ಶಿಸ್ತಾಗಿ ಮುಚ್ಚಿದ್ದೀನಿ ನೋಡಿ, ಈ ಥರದ ಮುಚ್ಚವು ನೋಡಿ ಹೊಡಿತಾವ್ರೆ ಪೇಪರ್ ರೋಲು. ಇವಾಗೇನು ಹೊಲ ಇವಾಗ ನೋಡ್ರಿ, ಇವು ಗಂಟು ಮಾತ್ರ ಬಿಚ್ಚಾಕ್ ಬರಲ್ಲ. Guys, welcome to the agriculture vlogs Kannada, ಸುಸ್ವಾಗತ. ಗೈಸ್, ನಿನ್ನೆ ವೀಡಿಯೋ ಮಾಡೋಕೆ ಹೋಗಲ್ಲ, ಯಾಕಂದರೆ ಡ್ರಿಪ್ ತೊಳೆದ್ವಿ, ಆಸಿಡ್ ಡ್ರಿಪ್ ತೊಳೆದ್ರೆ ಅದು ನೋಡಿ ಈ ಥರ ಏನಿರುತ್ತೆ, ಇದೆಲ್ಲ ಶಿಲ್ಟು ಕಾಣ್ತಿರ್ಬೋದು. ಈ ಥರ ಇದ್ದಿದ್ದೆಲ್ಲ ಈ ಥರ ಕ್ಲೀನ್ ಐತೆ, ಹೊಸ ಡ್ರಿಪ್ ಐತೆ ನೋಡಿ, ಈ ಥರ ಹೊಸ ಡ್ರಿಪ್ ಐತೆ. ನೀವು ವೀಡಿಯೋ ನೋಡ್ಬೇಕಂದ್ರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಆಲ್ರೆಡಿ ಒನ್ ಇಯರ್ ಹಿಂದೆ ಓಪನ್ ಮಾಡಿ ಅಪ್ಲೋಡ್ ಮಾಡಿದ್ದೆ ವೀಡಿಯೋ, ಏನು ರೆಸ್ಪಾನ್ಸ್ ಏನು ಸಿಕ್ಕಿಲ್ಲ, ಹಾಗಾಗಿ ಏನು ವೀಡಿಯೋ ಮಾಡೋಕ್ಕೋಗಿಲ್ಲ. ಹೋಗಿ ವೀಡಿಯೋ ನೋಡ್ರಿ ಗೊತ್ತಾಗತ್ತೆ. ಸದ್ಯಕ್ಕೆ ಇವಾಗ ಲ್ಯಾಡ್ರೆಲ್ಲ ತೊಳೆದ್ವಿ ನಿನ್ನೆ. ಇವಾಗ ಇದಕ್ಕೆ ಕೂಪರ್ ಎತ್ತಬೇಕು, ಕೂಪರ್ ಎತ್ತಿ ಪೇಪರ್ ಹಾಕ್ಬೇಕು, ಅದನ್ನು ವೀಡಿಯೋ ಬರುತ್ತೆ. ಈಗ ಸದ್ಯಕ್ಕೆ ಗೊಬ್ಬರ ಕಲ್ಸ್ಕೋಬೇಕು, ಗೊಬ್ಬರ ತಂದಿದ್ದೀವಿ, ಎಲ್ಲ ಮಿಕ್ಸ್ ಮಾಡಬೇಕು. ಇಲ್ಲಿ ಹೆಂಗೆ ನೋಡಿ, ಇವೇ ಗೊಬ್ಬರ. ಇವಾಗ ಕೂಪರ್ ಎತ್ತುತ್ತೀವಿ, ದಿಂಡು ಬೋದ್ ಎತ್ತುತ್ತೀವಿ. ಹಾಗಾಗಿ ಇದಕ್ಕೆ ಗೊಬ್ಬರ ಯಾವ್ಯಾವ ಅಂದರೆ ನೋಡಿ, ಇಪ್ಪತ್ತಿಪ್ಪತ್ತು, ಆಮೇಲೆ ಹತ್ತು ಇಪ್ಪತ್ತಾರು, ಹತ್ತು ಇಪ್ಪತ್ತಾರು, ಇದೊಂದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು, ಇದು ಬಂದುಬಿಟ್ಟು ನೋಡಿ ಸೆಕ್ಟ್ರಾಕ್ಟ್ ಗೊಬ್ಬರ. ಇವು ನಾಲ್ಕು ಎಲ್ಲ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಆಮೇಲೆ ಇಲ್ಲಿ ಟ್ಯಾಕ್ಟ್ರಿ ಹೋಗುತ್ತೆ, ಅದ್ರಾಗ ಹಸಿ ಹಾಕ್ತೀವಿ. ನೋಡಿ ಈ ಹೊಲಕ್ಕೆ ಕೂಪರ್ ಎತ್ತುತ್ತಾರೆ. ಜೊತೆಗೆ ಗೊಬ್ಬರ ಮಿಕ್ಸ್ ಮಾಡ್ತೀವಿ. ಇವಾಗ ನೋಡ್ರಿ, ಇವು ಗಂಟು ಮಾತ್ರ ಬಿಚ್ಚಾಕ್ ಬರಲ್ಲ. ಸಿಕ್ಕಾಪಟ್ಟೆ ರೀಲ್ಸಲ್ಲೂ ಟ್ರೆಂಡಿಂಗ್ ಆಯ್ತು. ನನ್ನ ಮನೆ ಗಂಟು ಬಿಚ್ಚಾಕ್ ಬರಲ್ಲ ಗೈಸ್, ಸಿಕ್ಕಾಪಟ್ಟೆ ರೋದನೆ ಕೊಡ್ತವೆ. ಬನ್ನಿ ಈಗ ಬಿಚ್ಚನ ಗಂಟ. ನೋಡಿ, ನಾಲ್ಕು ಒಂದೊಂದು ಥರ ಇದೆ ಕಲರ್ ಗೊಬ್ಬರ ನೋಡಿ. ಎಲ್ಲ ಇದು ಹಂಗೆ ಗಾಡಿಗೆ ಹಾಕ್ತೀವಿ, ಟ್ಯಾಕ್ಟ್ರಿಗೆ ಹಂಗೆ ಹಿಂದೆ ಹೋಗ್ತಾ ಆಗತ್ತೆ, ಕೂಪರ್ ಎತ್ತುವಾಗ ಹಂಗೆ ಹಾಕ್ತೀವಿ. ನೋಡಿ, ನಾಲ್ಕು ಒಂದೊಂದು ಥರ ಗೊಬ್ಬರ. ನೋಡಿ ಯಾವ್ಯಾವ ಥರ ರೀತಿ ಗೊಬ್ಬರ ಇದ್ದಾವೆ. ಸೊ ಈಗ ಸದ್ಯಕ್ಕೆಲ್ಲ ಮಿಕ್ಸ್ ಹೊಡಿಬೇಕು, ಸದ್ಯಕ್ಕೆಲ್ಲ ಮಿಕ್ಸ್ ಹೊಡಿಬೇಕು ನೋಡಿ. ಇದೇ ಹೊಲಕ್ಕೆ ಹಾಕೋದು. ದಯವಿಟ್ಟು ರೈತರ ಮಕ್ಳಿಗೆ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಫುಲ್ ಯಾವ ರೀತಿ ಪೇಪರ್ ಗೀಪರ್ ಎಲ್ಲ ಹಾಕೋದು ಫುಲ್ ವಿಡಿಯೋ ಮಾಡ್ತೀನಿ. ದಯವಿಟ್ಟು please support ಮಾಡಿ ರೈತನ ಮಕ್ಳು ಯೂಟ್ಯೂಬ್ ಚಾನಲ್ಗೆ. ನೋಡಿ ಫೈನಲಿ ಈ ಥರ ಆಗೈತೆ ಸದ್ಯಕ್ಕೆ. ಈಗ ಚಾಕಿ ಹೊಡೆದು ಗಾಡಿ ಬಂದಷ್ಟು ಗಾಡಿಗೆ ಹಾಕಿ ಇಟ್ಟಾಗ ಸಾಲು ಹೊಡ್ಸೋಣ ಬನ್ನಿ, ಅಲ್ಲಿ ಸಿಗೋಣ ಡೈರೆಕ್ಟಾಗಿ. ನೋಡ್ರಿ ಇವೇ ರೋಲ್ಗಳು, ಪೇಪರ್ ರೋಲು. ಇವಾಗೇನು ಹೊಲ ತೋರಿಸ್ನಲ್ಲ ಅವಾಗಲೇ, ಆ ಹೊಲಕ್ಕೆ ಹಾಕೋದು ಐದು ರೋಲು. ನೋಡಿ ಇವೇ ಐದು ರೋಲು. ಈಗ ಹೊಲಕ್ಕೆ ಹಾಕ್ಬೇಕು, ಹೊಲಕ್ಕೆ ಹಾಕೋಕೆ ಸಿಗ್ತೀನಿ ಬನ್ನಿ ಡೈರೆಕ್ಟಾಗಿ. ಟ್ಯಾಕ್ಟ್ರಿ ಹೊಡಿಸಿ ಬೋದ್ ಆದ್ಮೇಲೆ ಸಿಗ್ತೀನಿ ಡೈರೆಕ್ಟಾಗಿ. ಸದ್ಯಕ್ಕೆ ನೋಡಿ ಐದು ಬಾಳು ಹೊಡಿತವ್ರೆ. ಐದು ಬಾಳು ಹೊಡೆದಾದ್ಮೇಲೆ ಹಿಂಗೆ ಹಿಂಗೆ ಡೈರೆಕ್ಟಾಗಿ ಹೊಡಿತೀವಿ. ನೋಡಿ ಗೊಬ್ಬರ ನಾಲ್ಕು ರೆಡಿ ಮಾಡಿ ಇಕ್ಕೀನಿ, ಮಿಕ್ಸ್ ಮಾಡಿ. ನೋಡಿ ಹೊಡಿತವ್ರೆ, ಚೆನ್ನಾಗಿ ಎದ್ದೇಳ್ತಾವೆ ದಿಂಡು. ನೋಡಿ ಎಲ್ಲ ಹೊಡಿತಾರ, ಒಂದು ಐದಾರು ಲೈನ್ ಹೊಡೆದಾರೆ. ಸೊ ಇವಾಗ ನಾನು ಎಲ್ಲ ಹೋಯ್ದೆ, ಹಂಗಾಗಿ ವಿಡಿಯೋ ಇವಾಗ ಮಾಡ್ತಾಯಿನಿ.
ನೋಡ್ರಿ, ಗೊಬ್ಬರ ಯಾಕೆ ಹಾಕ್ತಿಲ್ಲ ಅಂತ ಹೇಳ್ಬೋದು. ಗೊಬ್ಬರ ಯಾಕೆ ಹಾಕ್ತಿಲ್ಲ ಅಂದ್ರೆ ಗೊಬ್ಬರ ಕೈಯೇ ಚೆಲ್ತೀವಿ. ಅಲ್ಲಿ ಮುಂದಗಡೆ ಹಾಕಕ್ಕೆ ಸ್ವಲ್ಪ ಸ ಕರೆಕ್ಟಾಗಿ ಸೆಂದ್ಯಾಕ್ ಹೋಗತ್ತೆ, ಹಂಗಾಗಿ ಗೊಬ್ಬರ ಸ್ಪ್ರೆಡ್ ಆಗಲ್ಲ ಅಂತ ಕೈಯಾಗೆ ಚೆಲ್ತೀವಿ. ಹಿಂಗೆ ಹಿಂಗೆ ಫುಲ್ ಎಲ್ಲ ಕೈಯಾಗ ಚೆಲ್ಲಿ ಸರಿ ಆಗತ್ತೆ, ಹಂಗಾಗಿ ಅದನ್ನ ಮಾಡ್ತಿಲ್ಲ. ಹಂಗಾಗಿ ಸಾಲು ಸ್ಟ್ರೈಟೇನ ಇದಾವೆ, ಸ್ವಲ್ಪ ವೇರಿಯೇಷನ್ ಐತೆ, ಏನೋ ಮಾಡೋಕ್ಕಾಗಲ್ಲ. ನೋಡ್ರಿ, ಈ ಥರ ಐತೆ ಸದ್ಯಕ್ಕೆ ರೈತರ ಪರಿಸ್ಥಿತಿ. ಹೊಡೆಸ್ತಾ ಇದೀವಿ, ಲಾಸ ಲಾಭನ ಗೊತ್ತಿಲ್ಲ, ರೈತರ ಕಷ್ಟ. ಬೆಳೆಯ ಬೆಳಿಬೇಕು, ಚೆನ್ನಾಗೇನೋ ಆಗ್ತಾ ಐತೆ ಹೊಲ. ನೋಡ್ರಿ, ನಾವು ಐದು ಬಾಳೆಲ್ಲ ಹೊಡೆದು ಒಳ್ಳೆ ಉಕ್ಕಿ ಆಯ್ತು. ಉಕ್ಕಿ ಆದ್ರೂ ಬಟ್ ನೋಡಿ ಈ ಥರ ಎದ್ದಾಳ್ತೈತೆ ಸದ್ಯಕ್ಕೆ ದಿಂಡುಗಳು. ಸೊ ಏನು ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿವರೆಗೂ ಹಾಕ್ಬೇಕು. ಇವಾಗ ಲ್ಯಾಟ್ರಲ್ ಎಳಿಬೇಕು, ಇದಕ್ಕೆ ಲ್ಯಾಟ್ರಲ್ ಎಳಿಬೇಕು, ಬರೀ ಲ್ಯಾಟ್ರಲ್ ಎಳಿಬೇಕು ಇವಾಗ ಸದ್ಯಕ್ಕೆ. ನಾನು ಇನ್ನೂ ಹೊಡಿಯೋದು ಜಾಸ್ತಿನೇ ಐತೆ, ಇನ್ನು ಅಲ್ಲಿಗನ ಹೊಡಿಬೇಕು ಕರಂಟಿ ಕಂಬದವರೆಗೂ. ಇದಾದ್ಮೇಲೆ ಡೈರೆಕ್ಟಾಗಿ ಲ್ಯಾಟ್ರಲ್ ಎಳಿಬೇಕು, ಲ್ಯಾಟ್ರಲ್ ಎಳ್ದಾದ್ಮೇಲೆ ಪೇಪರ್ ಹಾಕಿಸ್ಬೇಕು. ಸದ್ಯಕ್ಕೆ ಇವಾಗ ನೋಡ್ರಿ ಈ ಥರ ಹೊಡಿತಾ ಇವ್ರೆ, ಚೆನ್ನಾಗಿ ಆಗ್ತೈತೆ ನೋಡ್ರಿ. ನೋಡ್ರಿ, ಇನ್ನು ಅಂಟು ಅಂಟೈತೆ, ಯಾಕಂದ್ರೆ ತಂಪೈತೆ ಒಳಗಿನ್ನ ಭೂಮಿಗೆ. ನೋಡಿ ಸಿಕ್ಕಾಪಟ್ಟೆ ತಂಪೈತೆ ಸದ್ಯಕ್ಕೆ. ನೋಡ್ರಿ ಹಿಂಗೆ ಆಗ್ತೈತೆ. ಇನ್ನು ಯಾರು ಚಾನ್ಸ್ ದಯವಿಟ್ಟು ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಹಾಕೊಳ್ರಿ. ಬರೀ ಲ್ಯಾಟ್ರಲ್ ಇಡುವಾಗ ಸಿಗ್ತೀನಿ ಡೈರೆಕ್ಟು, ನೋಡ್ಕೊಬಿಡ್ರಿ ಇನ್ನೊಂದ್ಸರಿ ನೀಟಾಗೆಲ್ಲ ಫುಲ್ ಕೊನೆ ಹೊಡಿವಾಗ ಸಿಗ್ತೀನಿ ಬನ್ನಿ ಗೈಸ್.
ಗೈಸ್, ಪೈಪ್ ಬಂದ್ಬಿಟ್ಟು ಹಳೆವಾಗಿರೋದ್ರಿಂದ ಪೈಪ್ಗೆ ಹಳೆ ನಲ್ಲಿಗಳೆಲ್ಲ ತೆಗೆದ್ಬಿಟ್ಟು ಅವಕ್ಕೆ ಹಂಗೆ ಮುಚ್ಚುತ್ತಾ ಇದ್ದೀವಿ ನೋಡಿ. ಈಗ ಫಸ್ಟು ನಲ್ಲಿ ಹಾಕಂತಿದ್ದೀವಿ, ಆಮೇಲೆ ಲ್ಯಾಟ್ರಲ್ ಎಳಿತೀವಿ. ಸದ್ಯಕ್ಕೆ ಫಸ್ಟು ಲೈನ್ ಏಕ ಇದ್ದರೆ ಆಮೇಲೆ ಲ್ಯಾಟ್ರಲ್ ಎಳಿಬೋದು ಬೇಗ ಬೇಗ. ಹಂಗಾಗಿ ನೋಡಿ ಎಲ್ಲ ಲೈನೆಲ್ಲ ಮಾಡ್ಕೊಂತ ಲೈನ್ ಎಳ್ಕೊಂತ.
ನೋಡಿ ಈ ಥರದ ಹೆಂಗೆ ಕಾಣ್ತಾ ಇದೆ, ಈ ಥರದ ಹಾಕಿ ಮುಚ್ಚಿಬಿಡ್ತೀವಿ. ಸಿಸ್ಟಮ್ ಮುಚ್ಚಿದ್ರೆ ನೀರು ಯಾವುದೇ ಕಾರಣಕ್ಕೂ ಲೀಕೇಜ್ ಆಗಲ್ಲ. ಎಷ್ಟು ನೋಡಿ ನಲ್ಲಿ ತೆಗೆದ್ಬಿಟ್ಟು ಸಿಸ್ಟಮ್ ಮುಚ್ಚಿದ್ದೀನಿ ನೋಡಿ. ಈ ಥರದ ಮುಚ್ಚವು ನೋಡಿ, ಇವೆಲ್ಲ ನಲ್ಲಿ ತೆಗಿಯೋದು. ಇಲ್ಲಿ ಹೆಂಗೆ ಕಾಣ್ತಿದೆ ನಲ್ಲಿ ಯಾಕೆ ಇರ್ಬೋದಾಯ್ತು, ನಲ್ಲಿಗೆ ಮುಚ್ಬೋದಲ್ಲ ಬ್ರೋ ಅಂತ ಕಮೆಂಟ್ ಹಾಕ್ತೀರಾ. ನಲ್ಲಿಗೆ ಮುಚ್ಚಿರಿ ಇಲ್ಲಿ ಜಾಸ್ತಿ ಹೋಗೋದ್ರಿಂದ ನೀರು ಕಟ್ಕೊಳತ್ತೆ. ಹಂಗಾಗಿ ಸದ್ಯಕ್ಕೆ ಇವಾಗೆಲ್ಲ ಬೋದ್ ಹೊಡಿತಾವ್ರೆ. ನೋಡ್ತಿರೋದು ಬೋದ್ ಆಲ್ರೆಡಿ ಇನ್ನೊಂದು ಸ್ವಲ್ಪ ಕೊಲ್ಲೆ ಹೊಡಿತೈತೆ. ಸದ್ಯಕ್ಕೆ ನಾವು ಪೈಪ್ಗಳ್ಗೆ ನಲ್ಲಿ ಹಾಕೊಂಡ್ ಬರ್ತಾ ಇದೀವಿ. ಇನ್ನು ಲ್ಯಾಟ್ರಲ್ ಎಳಿಬೇಕು, ಲ್ಯಾಟ್ರಲ್ ಎಳಿತೀವಿ ಸದ್ಯಕ್ಕೆ. ಇವನ್ನ ಹಾಕೊಂಡು ನೋಡಿ ಸದ್ಯಕ್ಕೆ ಇವನ್ನ ಹಾಕ್ತಾ ಇದೀವಿ. ಬನ್ನಿ ಲ್ಯಾಟ್ರಲ್ ಎಳಿವಾಗ ಸಿಗ್ತೀನಿ ಡೈರೆಕ್ಟಾಗಿ. ನೋಡಿ ಇನ್ನು ಪೈಪಿನ ಜೋಡಿಸ್ಕೋಬೇಕು. ಸೊ ಹಂಗಾಗಿ ಏಕ ಜೋಡಿಸ್ಕೊಂತ ಇದೀವಿ ಸದ್ಯಕ್ಕೆ. ಇವನ್ನೆಲ್ಲ ಮುಚ್ಚಿಬಿಟ್ಟು ಸಿಗೋಣ ಡೈರೆಕ್ಟಾಗಿ. ಬನ್ನಿ ಗೈಸ್, ವೆಯ್ಟ್ ಮಾಡೋಣ, ಡೈರೆಕ್ಟಾಗಿ ಅಲ್ಲಿ ಸಿಗ ಲ್ಯಾಟ್ರಲ್ ಎಳಿವಾಗ ಗೈಸ್.
ಮುಂದಿನ ವೀಡಿಯೋದಲ್ಲಿ ಲ್ಯಾಟ್ರಲ್ಲು ಪೇಪರ್ ಎಳೆ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಹಾಕೊಳ್ಳಿ. Part two coming soon.